ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶ. ಸಂಜಯ ಉವಾಚ ಏವ ಮುಕ್ತ್ವಾರ್ಜುನ ಸಂಖ್ಯೆ ರಥೋಪಸ್ಥ ಉಪಾವಿಶತ್ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸಃ. ಈ ರೀತಿಯಾಗಿ ಹೇಳಿ ನಯೋತ್ಸ್ನ, ನಾನು ಇನ್ನ ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಅರ್ಜುನ ತನ್ನ ಬಿಲ್ಲು ಬಾಣಗಳನ್ನು ಕೆಳಗೆ ಬಿಟ್ಟು ಕುಳಿತು ಬಿಟ್ಟಿದ್ದಾನೆ ಅಂತ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಕೃಷ್ಣ ಪಕ್ಷೆ ಇಂದು ಅಮಾವಾಸ್ಯೆ ತಿಥಿ ಏಪ್ರಿಲ್ ಇಪ್ಪತ್ತೇಳನೇ ತಾರೀಖು ಮತ್ತು ಇಂದು ಅಶ್ವಿನಿ ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಅಶ್ವಿನಿ ನಕ್ಷತ್ರದ ಅಧಿಪತಿ ಕೇತು. ಹಾಗಾಗಿ ಇವತ್ತು ಎಲ್ಲರಿಗೂ ಕೂಡ ಏನೋ ಒಂದು ಆಲಸ್ಯ ಮತ್ತೆ ಎಲ್ಲದರಲ್ಲೂ ಕೂಡ ನಿರ್ಲಿಪ್ತತೆ, ಇಂಡಿಫರೆನ್ಸ್ ಅಂತ ಹೇಳ್ತೀವಿ ನೋಡಿ. ಏನೇ ಮಾಡಿದ್ರು ಇವತ್ತು ಉತ್ಸಾಹ ಅನ್ನೋದು ಬರೋದು ಕಷ್ಟವಾಗುತ್ತೆ ಎಲ್ಲರಿಗೂ ಕೂಡ. ಯಾರ ಜೊತೆನೂ ಮಾತಾಡಬೇಕು ಅನ್ಸಲ್ಲ. ಮತ್ತು ಕೇತು ಸ್ವಲ್ಪ ಮುಂಗೋಪಕ್ಕೂ ಕೂಡ ಎಡೆ ಮಾಡಿ ಕೊಡೋದ್ರಿಂದ ಬೇರೆಯವರ ಮೇಲೆ ಸುಮ್ ಸುಮ್ಮನೆ ರೇಗಾಡುವಂತಹ ಪ್ರಮೇಯಗಳನ್ನ ದಯವಿಟ್ಟು ಯಾರೂ ತಂದ್ಕೋಬೇಡಿ. ಇಂದು ಮೇಷ, ಮಿಥುನ, ತುಲಾ, ವೃಶ್ಚಿಕ ಹಾಗೂ ಕುಂಭ ಈ ರಾಶಿಗಳಿಗೆ ಅತ್ಯುತ್ತಮ ಫಲ. ಮನಸ್ಸಿಗೆ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಇಷ್ಟಾರ್ಥ ಸಿದ್ಧಿ, ಮಿತ್ರರಿಂದ ದುಡ್ಡು ಬರುತ್ತಾ ಅನ್ನೋದನ್ನ ನೋಡಿ ಧನಾಗಮ ಇವತ್ತು ಈ ರಾಶಿಗಳಿಗೆ ತೋರ್ತಾ ಇದೆ. ಮತ್ತು ಇಂದಿನ ರಾಶ್ಯಾಧಿಪತಿ ಕೇತು ಆಗಿರೋದ್ರಿಂದ ಹೆಚ್ಚಿನ ಮಾತಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಹೆಚ್ಚಿನ ಮಾತಾಡಿದ್ರೆ ಬೇರೆಯವರು ನೀವು ಹೇಳಿದನ್ನು ಅಪಾರ್ಥ ಮಾಡಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಬಹಳ ವಿವೇಕವಾಗಿ ಮತ್ತು ಡಿಪ್ಲೊಮ್ಯಾಟಿಕ್ ಆಗಿ ಇವತ್ತು ಮಾತುಗಳನ್ನು ಆಡಬೇಕು. ಇಂದು ವೃಷಭ, ಕರ್ಕ, ಕನ್ಯಾ ಹಾಗೂ ಮಕರ ಈ ರಾಶಿಗಳಿಗೆ ವಿಷಮ ಫಲ. ಮನಸ್ಸಿಗೆ ಸ್ವಲ್ಪ ಕ್ಲೇಶ ಜಾಸ್ತಿ ಆಗುತ್ತೆ. ಕೇತು ಈ ರಾಶಿಧಿಪತಿಗಳಿಗೆ ವೈರಿ, ಆದ್ದರಿಂದ ಸಿಂಹರಾಶಿ ಒಂದು. ಆದ್ದರಿಂದ ಏನಾಗುತ್ತೆ ಅಂದ್ರೆ ಮನಸ್ಸಿಗೆ ನಿಮಗೆ ಸ್ವಲ್ಪ ಕ್ಲೇಶ ಜಾಸ್ತಿ ಆಗುತ್ತೆ. ಹಾಗಾಗಿ ಅವನು ನಿಮಗೆ ನಿರ್ಲಿಪ್ತನಾಗಿರು ಅಂತ ಹೇಳ್ತಾ ಇರ್ತಾನೆ. ಆದರೆ ನಿಮ್ಮ ಸ್ವಭಾವ ಇಲ್ಲ, ನಾನು ಈ ಕೆಲಸ ಮಾಡಲೇಬೇಕು, ನಾನು ಮುನ್ನುಗ್ಗಿ ಹೋಗಬೇಕು ಅಂತ ಹೇಳ್ತಾ ಇರುತ್ತೆ. ಆದ್ದರಿಂದ ಇವತ್ತು ಇಂಟರ್ನಲ್ ಕಾನ್ಫ್ಲಿಕ್ಟ್. ಮತ್ತೆ ಇಂದು ಸಿಂಹ, ಧನು ಹಾಗೂ ಮೀನ ಈ ರಾಶಿಗಳಿಗೆ ಸಾಧಾರಣ ಫಲ. ಇದರ ಅರ್ಥ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಏರುಪೇರು ಸಾಧ್ಯತೆ ಇರುತ್ತೆ. ಮನೆಯ ಜವಾಬ್ದಾರಿಗಳಲ್ಲೂ ಸ್ವಲ್ಪ ಏರುಪೇರು, ಇಂಡಿಫರೆನ್ಸ್. ನೀವು ಏನು ನಾನು ಎಷ್ಟು ಹೇಳ್ಕೊಂಡ್ರು ನೀವೇನು ನನಗೆ ಪ್ರತಿಕ್ರಿಯೆನೇ ಕೊಡೋದಿಲ್ಲ ಅಂತ ನಿಮ್ಮ ಮನೆಯವರು ನಿಮ್ಮ ಬಗ್ಗೆ ದೂರು ಹೇಳಬಹುದು. ಮತ್ತೆ ಕಾರ್ಯಕ್ಷೇತ್ರದಲ್ಲೂ ಅಷ್ಟೇ, ನಾನು ಎಷ್ಟು ಸಾರಿ ಕೇಳಿದ್ರೂ ಕೂಡ ಒಂದೇನು ಜವಾಬ್ದಾರಿ ತಗೊಳ್ಳಿಲ್ಲ, ಇನಿಷಿಯೇಟಿವೇ ತಗೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನು ನೀವು ಇವತ್ತು ಕೇಳಬಹುದು. ಆದರೆ ಅದ್ಯಾವುದಕ್ಕೂ ಹೆಚ್ಚು ಪ್ರತಿಕ್ರಿಯೆ ಬೇಡ, ಮುಂಗೋಪ ಬೇಡ. ನಾಳೆ ಹೊತ್ತಿಗೆ ಎಲ್ಲವೂ ಸರಿ ಹೋಗುತ್ತೆ. ಮತ್ತೆ ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೀನಿ. ಗೀತಾ ಶ್ಲೋಕವನ್ನು ಪಠಣ ಮಾಡಿ, ಕೇತು ಶಾಂತಿ ಸ್ತೋತ್ರವನ್ನು ಎಲ್ಲರೂ ಕೂಡ ದಯವಿಟ್ಟು ಕೇಳಿ. ಸರ್ವೇಪಿ ಸುಖಿನಃ ಸಂತು. ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.